hareraama. ಗುರುವ ಭಾವಿಸುವೆ, ಗುರುವ ಪೂಜಿಸುವೆ, ಗುರುವ ಧ್ಯಾನಿಸುವೆ, ಗುರುವೇ ಪೊರೆ ಸತತ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶಂಖಾರಿಚಾಪ ಶರಭಿನ್ನಕರಾಂ ತ್ರಿನೇತ್ರಾಂ ತಿಗ್ಮೇತರಾಂಶು ಕಲಯಾ ವಿಲಸತ್ ಕಿರೀಟಾಂ ಸಿಂಹಸ್ಥಿತಾಂ ಸಸುರ ಸಿದ್ಧನತಾಂಚ ದುರ್ಗಾಂ ದೂರ್ವಾನಿಭಾಂ ದುರಿತವರ್ಗಹರಾಂ ನಮಾಮಿ. ಭಗವತಿ ದುರ್ಗೆಯ ಧ್ಯಾನ ಶ್ಲೋಕ ಇದು. ದೇವಿಗೆ ಹಸ್ತಗಳು ನಾಲ್ಕು. ಮೇಲಿನ ಎರಡು ಹಸ್ತಗಳಲ್ಲಿ ಶಂಖ ಮತ್ತು ಚಕ್ರ, ಇನ್ನೆರಡು ಹಸ್ತಗಳಲ್ಲಿ ಧನುಸ್ಸು ಮತ್ತು ಬಾಣ, ಧನುರ್ಬಾಣಗಳು. ತಿಗ್ಮೇತರಾಂಶು ಕಲೆಯ ವಿಲಸತ್ ಕಿರೀಟ, ಅವಳ ಕಿರೀಟದಲ್ಲಿ ಚಂದ್ರಕಲೆಯ ಅಲಂಕಾರವಿದೆ. ಚಂದ್ರಕಲೆ ಆ ಕಿರೀಟವನ್ನು ಒಪ್ಪಿದೆ. ಆಕೆಗೆ ಮೂರು ನೇತ್ರಗಳು, ಸೋಮನೇತ್ರ, ಸೂರ್ಯನೇತ್ರ ಮತ್ತು ಅಗ್ನಿನೇತ್ರ ಎಂಬಂಥ ಮೂರು ನೇತ್ರಗಳಿಂದ ಆಕೆ ಕಂಗೊಳಿಸ್ತಾಳೆ. ಸಿಂಹದ ಮೇಲೆ ಆಕೆ ಯಾತ್ರೆಯನ್ನು ಮಾಡ್ತಾಳೆ. ಸಿಂಹಸ್ಥಿತಾಂ ಸಸುರ ಸಿದ್ಧನುತಾಂ, ಸ್ವರರು ಸಿದ್ಧರು ಆಕೆಯ ಸ್ತೋತ್ರವನ್ನು ಮಾಡ್ತಾರೆ. ಅಂತಹ ದುರ್ಗೆ, ಅವಳ ಬಣ್ಣ ದೂರ್ವೆಯಂಥದ್ದು, ದೂರ್ವಾನಿಭಾಂ, ದೂರ್ವೆಯ ಕಾಂತಿ ಅಂತ ಕಾಂತಿ ಅವಳದ್ದು. ರಾಜರಾಜೇಶ್ವರಿ ಆದರೆ ಅವಳದ್ದು ಅರುಣವರ್ಣ, ದಾಳಿಂಬೆ ಹೂವಿನ ಬಣ್ಣ ಆಕೆಯದ್ದು, ದಾಳಿಂಬೆ ಕುಸುಮ ಪ್ರಖ್ಯಾಂ. ಆದರೆ ದುರ್ಗೆ ಹಾಗಲ್ಲ. ದುರ್ಗೆಯ ವರ್ಣ ದೂರ್ವಾನಿಭಾಂ, ದೂರ್ವೆಯ ಬಣ್ಣವನ್ನು ಹೋಲುವಂಥ ಬಣ್ಣ. ಇನ್ನೊಂದು ಭಾಷೆಯಲ್ಲಿ ಹೇಳೋದಾದ್ರೆ ರಾಮನನ್ನು ಹೋಲುವಂಥ ಬಣ್ಣ, ರಾಮನ ಬಣ್ಣವನ್ನು ಹೋಲುವಂಥ ಬಣ್ಣ ಅದು. ಅಂತಹ ದೂರ್ವಾನಿಭಾಂ ದುರಿತ ವರ್ಗ ಹರಾಂ ನಮಾಮಿ. ಪಾಪಗಳು ಎಷ್ಟಿದ್ರೂ ಪರಿಹಾರ ಮಾಡ್ತಾಳೆ.
ಭಕ್ತರು ಅಂತಂದ್ರೆ ಅವರೇನು ಪೂರ್ತಿ ಪುಣ್ಯಾತ್ಮರಾದ್ರೆ ದೇವಸ್ಥಾನಕ್ಕೆ ಬರುವ ಅಗತ್ಯವೇ ಇಲ್ಲ, ಇದ್ದಲ್ಲಿ ಎಲ್ಲವೂ ಇದೆ ಅಂಥವರಿಗೆ. ದೇವಸ್ಥಾನಕ್ಕೆ ಬರಬೇಕಾದ್ರೆ ಪರಿಹಾರ ಆಗಬೇಕಾದ ಕಷ್ಟಗಳಿರ್ತವೆ. ಹಾಗೆಯೇ ಕಷ್ಟ ಅಂದ್ರೆ ಕಷ್ಟದ ಹಿಂದೆ ಯಾವುದೋ ಒಂದು ದೋಷ ಇರ್ತದೆ, ಯಾವುದೋ ಒಂದು ಪಾಪ ಇರ್ತದೆ. ಒಂದು ಎರಡು ಅಂತಲ್ಲ, ಗುಂಪು ಗುಂಪಾಗಿ ಪಾಪಗಳನ್ನು ಪರಿಹಾರ ಮಾಡ್ತಕ್ಕಂಥ ಸಾಮರ್ಥ್ಯವುಳ್ಳವಳು ದುರ್ಗೆ. ಅಂಥವಳನ್ನ ನಾವೆಲ್ಲ ಸೇರಿ ಭಜಿಸಬೇಕು, ನಮಿಸ್ಬೇಕು, ಸ್ತುತಿಸ್ಬೇಕು, ಭಾವಿಸ್ಬೇಕು, ಗೌರವಿಸ್ಬೇಕು, ಆದರಿಸ್ಬೇಕು, ಆರಾಧಿಸ್ಬೇಕು. ಅವಳ ಪೂರ್ಣ ಕಾರುಣ್ಯವನ್ನು ನಿರಂತರವಾಗಿ ನಾವು ಪ್ರಾರ್ಥಿಸ್ಬೇಕು. ಇದು ಅಂಥದ್ದೊಂದು ಅವಸರ. ವಾರ್ಷಿಕವಾದ ಒಂದು ಕಾರ್ಯಕ್ರಮ. ಪ್ರತಿ ವರ್ಷವೂ ಕೂಡ ಪ್ರತಿ ವರ್ಷ ನಡೆಯುವ ಕಾರ್ಯಕ್ರಮಗಳಿರ್ತವೆ. ಪ್ರತಿ ವರ್ಷವೂ ವರ್ಷಕ್ಕೊಂದು ದಿನ ಪ್ರತಿ ವರ್ಷ ನಡೀತಕ್ಕಂಥ ಕಾರ್ಯಕ್ರಮಗಳು, ಒಂದು ದಿನ, ಎರಡು ದಿನ, ಮೂರು ದಿನ ನಡಿಬೇಕಾಗಿರುವಂಥ ಕಾರ್ಯಕ್ರಮಗಳು, ರಥೋತ್ಸವವು ಮತ್ತೊಂದು ಅಂಥದ್ದೆಲ್ಲ. ಹಾಗೆ ಆಯಾ ವರ್ಷ ವಿಶೇಷ ನಡೆಯುವಂಥದ್ದು ಅಂಥದ್ದು ಇರ್ತದೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ಇದೊಂದು ಸಂದರ್ಭ ನಮಗೆಲ್ಲ ದೇವಿ ಮನೆಯಲ್ಲಿ ಅಮ್ಮನವರು ನೆನಪು ಮಾಡ್ಕೊಳ್ಳಿಕ್ಕೆ, ಈ ಕಡೆಗೆ ಹೆಜ್ಜೆ ಹಾಕ್ಲಿಕ್ಕೆ, ದೇವಿಯ ಆ ಸನ್ನಿಧಿಗೆ ಹೆಜ್ಜೆ ಹಾಕ್ಲಿಕ್ಕೆ ಒಂದು ಸದ್ ಸದವಕಾಶ ಒಂದು ಮಾಡಬೇಕು ಅನ್ನೋದೇ ಎಲ್ಲರ ಭಾವನೆ ಆಗಿದ್ರು ಕೂಡ ಮಾಡ್ಬೇಕಾದ್ರೆ ಒಂದು ನಿಮಿತ್ತ ಬೇಕಾಗ್ತದೆ ಅಂತ, ಒಂದು ಕಾರಣ ಬೇಕಾಗ್ತದೆ ಅಂತ. ಈ ಮನುಷ್ಯ ಹೇಗೆಂದ್ರೆ ಒತ್ತಡ ಇಲ್ಲದೆ ಯಾವುದನ್ನು ಮಾಡೋದಿಲ್ಲ ಮನುಷ್ಯ, ತಾನಾಗಿ ಮಾಡ್ತಾನೆ ಅಂತಿಲ್ಲ ಅಂತ. ಏನೋ ಒಂದು ನೆಪ ಬೇಕು, ಏನೋ ಒಂದು ಕಾರಣ ಬೇಕು ಅಂತ. ಒಂದು ಕಾರಣ ಆಯ್ತು, ವಾರ್ಷಿಕೋತ್ಸವ ದೇವ ಮನೆಯಲ್ಲಿ, ಆ, ರಥೋತ್ಸವ. ಒಂದು ಕಾರಣ ಬಂದಾಗ ರಥೋತ್ಸವ ಹೋಗ್ಬೇಕು ಅಂತ, ಇಲ್ಲ ಅಂದ್ರೆ ಹೋಗ್ಬೇಕಾ, ಯಾಕೆ ಹೋಗ್ಬೇಕು ಅಂತ, ಇಲ್ಲ ಅಂದ್ರೆ ಹೋಗ್ಬೇಕು ಅಂದ್ರೆ ಕಷ್ಟ ಬರ್ಬೇಕಾಗ್ತದೆ. ಕಷ್ಟ ಬಂದ್ರೆ ಕೂಡ್ಲೆ ಅಮ್ಮನವ್ರ ನೆನಪು ಆಗ್ತದೆ, ಗುರು ಸನ್ನಿಧಾನದ ನೆನಪು ಆಗ್ತದೆ, ಎಲ್ಲ ನೆನಪು ಆಗ್ತದೆ ಆ ಸಮಯದಲ್ಲಿ ಅಂತ. ಹಾಗಾಗಿ ದೇವರದ್ದು ಪರಿಸ್ಥಿತಿ ಏನು ಅಂದ್ರೆ ಬಡಿದೆಬ್ಬಿಸ್ಬೇಕಾಗ್ತದೆ ದೇವರು ನಮ್ಮನ್ನ. ಏನೋ ಸುಮ್ಮನೆ ಎದ್ದು ಬರೋದಿಲ್ಲ ನಾವು ದೇವರಿದ್ದಲ್ಲಿಗೆ. ಒಂದು ಬಡ್ದಾಗ ಕೂಡಲೇ ಎಚ್ಚರಾಗಿ ಎಲ್ಲಿ ಅಮ್ಮನವರು ಅಂತ ಆ ಕಡೆಗೆ ಕೂಡಲೇ ನಾವು ಹೊರಡ್ತೇವೆ ಅಂತ. ಹಾಗೆ ನಾವು ಮಿಡಿದೆಬ್ಬಿಸುವ ಸ್ಥಿತಿ ತಂದ್ಕೊಳ್ಬೇಕು. ನಾವು ಬಡಿದೆಬ್ಸಾಗ ಮಾಡ್ಕೊಳ್ಬಾರ್ದು. ನಾವು ಸುಮ್ಮನೆ ಮಿಡಿದ್ರೆ ಸಾಕು, ನಮ್ಗೆ ಗೊತ್ತಾಗ್ಬೇಕು ಎಲ್ಲೋ ಏನೋ ಒಂದು ಪ್ರೇರಣೆ ಒಳಗಡೆಗೆ, ಏನೋ ಒಂದು ಸ್ಫುರಣೆ ಅಂತರಂಗದಲ್ಲಿ, ಒಂದು ಸೆಳೆತ ಅಮ್ಮನವ್ರ ಕಡೆಗೆ ಹೋಗಿ ಬರೋಣ ಒಂದ್ಸರ್ತಿ ಅನ್ನೋ ಹಾಗಿದ್ರೆ ತುಂಬಾ ಚಂದ ಅದು. ಅದರ ಬದಲು ಒಂದು ದೈವಜ್ಞರು ಹೋಗು ದೇವಿ ಮನೆಗೆ, ನೀ ಯಾಕೆ ಹೋಗ್ಲಿಲ್ಲ, ನಿಂದೇನೊಂದು ಬಾಕಿ ಇದೆ ಸೇವೆ ಅಂತ ಅಂದ್ಮೇಲೆ ಬರುವಂಥದ್ದು ತಪ್ಪಲ್ಲ. ಆಮೇಲೆ ಬರ್ದಿರೋದು ಬಾರಿ ತೊಂದರೆ ಆಗ್ತದೆ, ಆಗಲೂ ಬರದೇ ಇದ್ರೆ. ಇನ್ನು ಮೊದಲೇ ವಿಧಿ ನಮಗೆ ಒದೆ ಕೊಡುವ ಮೊದಲೇ ನಾವು ದೇವಿಯ ಸನ್ನಿಧಾನವನ್ನು ಸೇರುವಂತೆ ಆಗ್ಬೇಕು. ಈ ಒಂದು ಅಂತ ಒಂದು ಸಂದರ್ಭ, ವಾರ್ಷಿಕವಾಗಿ ಇಂಥ ಒಂದು ಕಾರ್ಯಕ್ರಮ ಆಗ್ತದೆ ಅಂತ ಅನ್ನುವಾಗ ನಾವೆಲ್ಲ ಇಲ್ಲಿಗೆ ಬಂದು ಸೇರ್ತೇವೆ. ಒಂದು ನಿಮ್ಗೊಂದು ವಿಶೇಷ ಯೋಗ ಅಂದ್ರೆ ಕುಲದೇವತಾ ಸನ್ನಿಧಿ ಮತ್ತು ಕುಲಗುರು ಸನ್ನಿಧಿ ಸೇರುವಂಥದ್ದು ಈ ಸಮಯದಲ್ಲಿ ಅಂತ. ಸೇರುವಂಥದ್ದು ಅನ್ನೋಕ್ಕಿಂತ ನೀವು ಸೇರಿಸ್ತಾ ಇದ್ದೀರಿ ಅದನ್ನ ಅಂತ. ಮುದ್ದಾಂ ಈ ಸಮಯದಲ್ಲಿ ಗುರುಗಳು ಇರಲೇಬೇಕು ಎನ್ನುವ ಹಾಗೆ ಅದೊಂದು ನಿಬಂಧನೆ ಅದು.
ಶಿಷ್ಯರಿಂದ ಪ್ರೇಮಪೂರ್ವಕವಾಗಿ ಮಾಡ ಮಾಡಲ್ಪಟ್ಟಂತ ಒಂದು ನಿಬಂಧನೆ ಇದ್ದಾಗೆ ಅದು ಅಂತ. ಹಾಗಾಗಿ ಒಂದು ತ್ರಿವೇಣಿ ಸಂಗಮ ಇಲ್ಲಿ ಪ್ರತಿ ವರ್ಷವೂ ಕೂಡ ಏರ್ಪಡುವಂಥದ್ದು. ಒಂದು ಕುಲದೇವಿಯ ಸನ್ನಿಧಿ, ಕುಲ ಗುರುವಿನ ಸನ್ನಿಧಿ, ಮತ್ತು ನಿಮ್ಮ ಶಿಷ್ಯರೆಲ್ಲ ಬಂದು ಸೇರುವಂಥದ್ದು. ಶಿಷ್ಯರು ಭಕ್ತರು, ಪೀಠಕ್ಕೆ ಶಿಷ್ಯರು, ಅಮ್ಮನವರಿಗೆ ಭಕ್ತರು ಎಲ್ಲರೂ ಬಂದು ಸೇರ್ತಕ್ಕಂಥ ಒಂದು ತುಂಬಾ ಸುಂದರವಾದಂಥ ಅವಕಾಶ. ನಾವಿದನ್ನು ಅನೇಕ ಬಾರಿ ಹೇಳಿದ್ದೇವೆ, ಎಲ್ಲ ದೇವರಿಗೂ ಈ ದೇವರಿಗೂ ಒಂದು ವ್ಯತ್ಯಾಸ ಇದೆ ಅಂತ. ಇದು ಕೃತ್ರಿಮ ಅಲ್ಲ ಅಂತ, ಇದು ಸಹಜ ಅಂತ, ಅದೇ ದೊಡ್ಡ ವ್ಯತ್ಯಾಸ ಅಂತ. ಕೃತ್ರಿಮ ಆದಾಗ ಸಾನ್ನಿಧ್ಯ ಪರಿಪೂರ್ಣ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಸಹಜ ಸಾನ್ನಿಧ್ಯಕ್ಕೆ ಪ್ರಭಾವ ತುಂಬಾ. ಈ ಗೋಕರ್ಣದ ಆತ್ಮಲಿಂಗ ಅಥವಾ ಮುರುಡೇಶ್ವರ, ಇವೆಲ್ಲ ಸಹಜ ಸಾನ್ನಿಧ್ಯಗಳು. ಈ ಅಮ್ಮನವರು, ಕಿತ್ರೆಯ ನಮ್ಮ ಅಮ್ಮನವರು, ಅದು ಸಹಜವಾಗಿರ್ತಕ್ಕಂಥ ಸಾನ್ನಿಧ್ಯ, ಅದು ಆ ಬಿಂಬ ಸ್ವಾಭಾವಿಕವಾಗಿರ್ತಕ್ಕಂಥ ಬಿಂಬ ಅಂತ. ಅದಾದ್ರೂ ಈಗ ಒಡ ಮೂಡಿದ್ದಲ್ಲ ಅದು, ರಾವಣ ತಂದು ಇಟ್ಟಿದ್ದು ಅಥವಾ ಗಣಪತಿ ಇಟ್ಟಿದ್ದು, ರಾವಣ ತಂದಿದ್ದು ಗಣಪತಿ ಇಟ್ಟಿದ್ದು, ಒಂದೇನೋ ಒಂದು ಪ್ರತಿಷ್ಠೆ ಕಾರ್ಯಕ್ರಮ ನಡೆದಿದೆ ಅಲ್ಲಿ ಅಂತ. ಆದ್ರೆ ಇದು ಯಾರಿಗೂ ಏನು ಗೊತ್ತಿಲ್ಲ. ಇದು ಯಾರು ಪ್ರತಿಷ್ಠಾಪನೆ ಅನ್ನೋದಕ್ಕಿಂತ ಅದು ಒಂದು ಉದ್ಭವ ಅದು ಅಂತ, ಅದು ಒಂದು ಆವಿರ್ಭಾವ ಅದು ಅಂತ. ಅಂಥದ್ದೊಂದು ವಿಶೇಷವಾಗಿರುವಂಥ ಒಂದು ಸಾನ್ನಿಧ್ಯ. ಅದನ್ನ ನಾವು ಕಣ್ಮುಚ್ಕೊಳ್ಬಾರದು. ಸಾನ್ನಿಧ್ಯ ತುಂಬಾ ವಿಶೇಷವಾಗಿದೆ ಇಲ್ಲಿ, ಆದ್ರೆ ನಾವು ಕಣ್ಮುಚ್ಚಿದ್ರೆ ಪ್ರಯೋಜನ ಏನು ಹೇಳಿ? ಏನು ಪ್ರಯೋಜನ ಇಲ್ಲ ಅಂತ. ನಾವು ಕಣ್ಬಿಟ್ಟು ನೋಡ್ಬೇಕಾಗ್ತದೆ ಅಂತ. ಅದೊಂದು ಉದಾಹರಣೆಯನ್ನು ನಾವು ನೆನಪು ಮಾಡ್ಕೊಳ್ತಾ ಇರ್ತೇವೆ ಯಾವಾಗಲೂ. ಪಾರ್ವತಿ ಪರಮೇಶ್ವರರು ವಿಹಾರಕ್ಕೆ ಹೋಗುವಾಗ ಭೂಮಿಯಲ್ಲಿ ಒಬ್ಬ ದಟ್ಟ ದರಿದ್ರನನ್ನ ಅವ್ರು ನೋಡ್ತಾರೆ. ಪಾರ್ವತಿಗೆ ತಾಯಿ ಹೃದಯ ಅಲ್ವಾ ಅಮ್ಮನವರು, ಕನಿಕರ ಜಾಸ್ತಿ. ಹಾಗಾಗಿ ಪಾರ್ವತಿ ಪರಶಿವನಿಗೆ ಹೇಳಿದಂತೆ, ಅವನಿಗೆ ಏನಾದ್ರು ಕೊಡಬಾರ್ದ ಒಂದಷ್ಟು ಸಂಪತ್ತನ್ನ, ಕಷ್ಟಪಡ್ತಾನೆ ಪಾಪ ನಮ್ಮ ಭಕ್ತ ಅವನು ಅಂತ. ಅದಕ್ಕೆ ಶಿವ ಹೇಳಿದಂತೆ, ಯೋಗ ಇಲ್ಲ ಅವನಿಗೆ, ಹಾಗಾಗಿ ಕೊಟ್ಟೇನು ಪ್ರಯೋಜನ ಇಲ್ಲ ಅಂತ. ಆದ್ರೆ ಅಮ್ಮನವರಿಗೆ ಈ ಯಜಮಾನರ ಮಾತಿಗಿಂತ ಮಗನ ಮೇಲಿನ ವಾತ್ಸಲ್ಯ ಮಿಗಿಲಾಯ್ತಂತೆ. ಹಾಗೆಲ್ಲ ಹೇಳ್ಬೇಡಿ, ಕೊಡಿ, ಕೊಟ್ಟು ನೋಡಿ ಅಂತ ಅಂದಾಗ ಆಯ್ತಪ್ಪ. ಅವನು ಮನೆಗೆ ಹೋಗುವ ದಾರಿ ಇದೆಯಲ್ಲ, ಪ್ರತಿದಿನ ಅವನು ಹೊರಗಡೆ ಅವನು ಕೆಲ್ಸಕ್ಕೆ ಹೋಗ್ತಾನ, ಅವನು ತಿರುಗಿ ಮನೆಗೆ ಹೋಗ್ಬೇಕಲ್ಲ, ಆ ದಾರಿಯಲ್ಲಿ ಚಿನ್ನದ ನಾಣ್ಯಗಳನ್ನು ಚೆಲ್ಲಾಡಿ ಚೆಲ್ಲಾಡಿರ್ತಾನೆ. ಅವನ ಜೀವಮಾನಕ್ಕೆಲ್ಲ ಏಳು ತಲೆಮಾರು ಸಾಕು ಕೂತು ತಿನ್ನುವಷ್ಟು ಅಷ್ಟು ಸಂಪತ್ತನ್ನು ಚೆಲ್ಲಿರ್ತಾನೆ. ಮುಗಿತಲ್ಲ ಅಲ್ಲಿಗೆ ಅಂತ, ಅವನ ದಾರಿದ್ರ್ಯ ಪರಿಹಾರ ಆಗ್ತದಲ್ಲ ಅಂತ. ಅದಕ್ಕೆ ದೇವಿ ಹೇಳಿದಂತೆ, ಆಯ್ತು, ಆದ್ರೆ ಅವ್ನು ಹಗಲೊತ್ತಿಗೆ ಹೋಗುವಾಗ ಮಾಡ್ಬೇಕು ನೀವು, ರಾತ್ರಿ ಆದ್ಮೇಲೆ ಹೋದ್ರೆ ಕಾಣಿಸೋದಿಲ್ಲ ಅವನಿಗದು, ಹಾಗಾಗ್ಬಾರ್ದು. ಇಂಥದ್ದಂದ್ರೂ ನೀವು ತಂತ್ರ ಹೊಡ್ಬೋದು, ಹಾಗಾಗಿ ಅದೆಲ್ಲ ಆಗ್ಲಿಕ್ಕಿಲ್ಲ, ಬೆಳಕಿನೆಲ್ಲ ಹೋಗ್ಬೇಕು, ಹೋಗುವಂತೆ ಆಗ್ಬೇಕು ಅಂತ. ಆಯ್ತು, ಒಳ್ಳೆ ಬೆಳಕಿದ್ದಾಗಲೇ ಮನೆಗೆ ಹೋಗ್ತಾನೆ ಇವತ್ತು ಅವನು. ಅವನು ಹೋಗುವ ದಾರಿಯಲ್ಲಿ ಎದುರೇ ಮತ್ತೆ ಎಲ್ಲೋ ಒಂದು ತಿರುವು ತಿರುಗೋ ಜಾಗದಲ್ಲ, ತಿರುಗಿದ ನಂತರ ಅಂತ ಜಾಗದಲ್ಲ, ಒಂದು ನೇರ ರಸ್ತೆ ಇರಬೇಕು, ಸುಮಾರು ದೂರ ಕಾಣ್ಲೇಬೇಕು ಅದು ಅಂತ, ಯಾವುದೇ ಕಾರಣಕ್ಕೂ ಅಂತ. ಹಾಗಾಗಿ ಅಲ್ಲಿ ಚಿನ್ನದ ನಾಣ್ಯಗಳನ್ನು ಚೆಲ್ಲಿಡ್ತಾನೆ, ನೋಡುವ ಏನಾಗ್ತದೆ ಅಂತ. ಶಿವ ಹಾಗೆ ಮಾಡಿದಂತೆ ಇಬ್ಬರು ಮೇಲಿಂದ ನೋಡ್ತಾ ಇದ್ರಂತೆ ಪಾರ್ವತಿ ಪರಮೇಶ್ವರರು. ಇವನು ಬಂದ ಮನೆಗೆ ಪ್ರತಿದಿನ ಬರುವ ಹಾಗೆ ಆ ದಿನ ಶಿವನ ಪ್ರೇರಣೆ ಸ್ವಲ್ಪ ಮುಂಚಿತವಾಗಿ ಚೆನ್ನಾಗಿ ಬೆಳಕಿದ್ದಾಗಲೇ ಬಂದ್ರಂತೆ. ಇನ್ನೊಂದು ಸ್ವಲ್ಪ ದೂರ ಇರುವಾಗಲೇ ಮನೆ, ಅಲ್ಲಿ ಒಂದು ಹೊಸ ಯೋಚನೆ ಬಂತಂತೆ ಅಂತ. ಮುಂದೊಂದು ಕಾಲಕ್ಕೆ ನನಗೆ ವಯಸ್ಸಾಗಿ ಕಣ್ಣು ಕಾಣದೆ ಹೋದ್ರೆ ಆಗ ಮನೆಗೆ ಹೇಗೆ ಹೋಗ್ತೇನೆ ನಾನು, ಹೋಗ್ಲಿಕ್ಕೆ ಆಗ್ತದೆ ಇಲ್ಲ ನನಗೆ ಮನೆಗೆ ಅಂತ ಒಂದು ಸಂಶಯ ಪ್ರಬಲ ಆಯ್ತು ಆಯ್ತು ಆಯ್ತು. ಸಂಶಯ ಬಂದು ಹೋದ್ರೆ ತೊಂದರೆ ಇರ್ಲಿಲ್ಲ ಅಂತ. ಎಷ್ಟರ ಮಟ್ಟಿಗೆ ಸಂಶಯ ಪ್ರಬಲ ಆಯ್ತು ಅಂದ್ರೆ ಇವತ್ತೇ ಪ್ರಯೋಗ ಮಾಡ್ಬೇಕು ಅಂತ ಆಯ್ತಂತ ಅವನಿಗೆ. ಕಣ್ಣು ಮುಚ್ಕೊಂಡು ಹೋಗೋದು ಅಂತ. ಕಣ್ಣು ಮುಚ್ಕೊಂಡು ಹೋದ್ರೆ ಈ ದಾರಿಲಿ ಹೋಗ್ಲಿಕ್ಕೆ ಆಗ್ತದೆ ಅಂದ್ರೆ ವಯಸ್ಸಾದ್ಮೇಲೆ ಕಣ್ಣು ಕಾಣ್ತಿದ್ದಾಗಲೂ ಕೂಡ ಹೋಗ್ಬೋದು ಅಂತ ಅರ್ಥ ಅದಕ್ಕಿಂತ. ಕಣ್ಣು ಮುಚ್ಕೊಂಡು ಹೋಗ್ತಾನೆ ಇವತ್ತು, ಅದು ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಹೋಗ್ತಾನೆ ಅಂತ. ಮುಂದಾಗಿದ್ದೇನೆಂದ್ರೆ ಈ ಚಿನ್ನದ ನಾಣ್ಯಗಳನ್ನು ತುಳ್ಕೊಂಡು ಹೋದ ಅವನು, ಅದು ಅವನು ಸಿಗಲಿಲ್ಲ. ಹಾಗೆ ಪಾರ್ವತಿ ಪಾರ್ವತಿಗೆ ಪರಮೇಶ್ವರ ಹೇಳಿದಂತೆ, ನೋಡು ಅವನಿಗೆ ಹೋಗ, ಅದು ಇದ್ದಿದ್ದೇ ಎಷ್ಟು ಅವನಿಗೆ, ಹಣ ಬರೆದಿದ್ದೇ ಅಷ್ಟು. ಆಗ ನಾವು ತಂದು ಅವನ ಮುಂದೆ ಸುರಿದರೂ ಕೂಡ ಅವನಿಗೆ ಅದನ್ನು ಸ್ವೀಕಾರ ಮಾಡ್ತಕ್ಕಂಥ ಅರ್ಹತೆ ಇಲ್ಲ ನೋಡಿ. ಯಾಕೆ ಇದನ್ನು ನೆನ್ಪು ಮಾಡ್ಕೊಂಡು ಬಂದ್ರೆ ಇದು ಅಂಥದ್ದೇ ಸಂಪತ್ತು ಇದು. ಈಗ ಬೇಡಂದ್ರು ದುರ್ಗಾ ಪರಮೇಶ್ವರಿ ಅಥವಾ ಸಶಿವಶಾಂತಿಕಾ ಪರಮೇಶ್ವರಿ ಅಂತಂದ್ರೆ ಅದೇನು ಅಂದ್ರೆ ಚಿನ್ನದ ನಾಣ್ಯ ಸಂಪತ್ತೇ ಅಲ್ಲ ಬಿಡಿ ಇದ್ರ ಮುಂದೆ. ಅಂತಹದ್ದೊಂದು ಅನರ್ಘ್ಯವಾದಂತಹ ಅಮೂಲ್ಯವಾಗಿರುವಂತಹ ಸಂಪತ್ತು ನಮ್ಮ ಹಿರಿಯರು ನಮಗೆ ಕೊಟ್ಟಿರುವಂಥದ್ದು. ದೇವರು, ಹಿರಿಯರು ಅವರೆಲ್ಲರ ಆಶೀರ್ವಾದದಿಂದ ನಮ್ಗೆ ಪ್ರಾಪ್ತ ಆಗಿರುವಂಥದ್ದು. ಆದ್ರೆ ನಾವು ಕಣ್ಣು ಮುಚ್ಚಿಕೊಂಡ್ರೆ ನಮ್ಮ ಪಾಲಿಗೆ ಅದಿಲ್ಲ ಅಂತ ಆಗ್ತದೆ. ಹಾಗಾಗಿ ನೀವು ಕಷ್ಟಕ್ಕೆ ಕಣ್ಣು ಮುಚ್ಚಿಕೊಳ್ಳಬೇಕಾದ್ರೆ, ಆದ್ರೆ ಈ ದೇವಿಯ ಸನ್ನಿಧಿಗೆ ನೀವು ಕಣ್ಣು ಮುಚ್ಕೊಳ್ಬೇಡಿ. ಇಲ್ಲಿ ಎರಡು ಕಣ್ಣಲ್ಲ, ಮೂರನೇ ಕಣ್ಣನ್ನು ಕೂಡ ತೆರಿಬೇಕು ನಾವು ಇಲ್ಲಿ ಬಂದಾಗ ಅಂತ. ದೇವಿ ಶಂಖಾರಿ ಚಾಪ ಶರಭಿನ್ನ ಕರಾಂ ತ್ರಿನೇತ್ರಾಂ, ಅವಳಿಗೆ ಮೂರು ಕಣ್ಣುಗಳು ಅಂತ. ಅವಳನ್ನು ನೋಡ್ಬೇಕಾದ್ರೆ ನಮಗೂ ಕೂಡ ಮೂರು ಕಣ್ಣು ಬೇಕಾಗ್ತದೆ ಅಂತ. ನಾವು ಮೂರನೇ ಕಣ್ಣನ್ನು ತೆರಿಬೇಕಾಗ್ತದೆ. ಈ ಕಣ್ಣುಗಳು ಪ್ರಪಂಚವನ್ನು ನೋಡುವಂತ ಕಣ್ಣುಗಳು. ಈ ಕಣ್ಣುಗಳಿಂದ ನಮಗೆ ಸಂಸಾರವೇ ಕಾಣೋದು, ಮತ್ತೇನೂ ಕಾಣೋದಿಲ್ಲ. ಆದ್ರೆ ದೇವಿ ಕಾಣ್ಬೇಕು ಅಂದ್ರೆ ಹಣೆಗಣ್ಣು ಅಥವಾ ಜ್ಞಾನ ನೇತ್ರ ಅಂತ. ಆ ನೇತ್ರ ತೆಗೆದ್ರೆ ದೇವಿಯದ್ದು ಅಗ್ನಿ ನೇತ್ರ, ನಮಗದು ಜ್ಞಾನ ನೇತ್ರ. ನಾವು ಆ ಕಣ್ಣನ್ನು ತೆಗೆದ್ರೆ ಆಗ ನಮಗೆ ದೇವಿಯ ದರ್ಶನ ಆಗಲಿಕ್ಕೆ ಸಾಧ್ಯ ಆಗುವಂಥದ್ದು. ಅದಕ್ಕೆ ನಾವು ಭಕ್ತಿ ಮಾಡ್ಬೇಕು, ನಾವು ಅದಕ್ಕೆ ತ್ಯಾಗ ಮಾಡ್ಬೇಕು, ಸೇವೆ ಮಾಡ್ಬೇಕು, ದೇವಿಯ ಉಪಾಸನೆಯನ್ನು ನಾವು ಎಡೆಬಿಡದೆ ಮಾಡ್ಬೇಕು. ಹೃದಯದಲ್ಲಿ ದೇವಿಯ ದಿವ್ಯ ಮೂರ್ತಿಯನ್ನು ಧಾರಣೆ ಮಾಡ್ಬೇಕು. ಈ ಶ್ಲೋಕ ಆರಂಭದಲ್ಲಿ ಹೇಳಿದ್ ಯಾಕೆ ನಾವು ನಿಮ್ಮ ಚಿತ್ತದಲ್ಲಿ ಆ ಮೂರ್ತಿ ನಿಲ್ಲಲಿ, ದೇವಿಯ ಮೂರ್ತಿ ನಿಮ್ ಕಣ್ಮುಂದೆ ಬರ್ಬೇಕಲ್ಲ ಅದು ಅಂತ. ಕಣ್ಣು ಮುಚ್ಚಿದಾಗ ದೂರ್ವೆಯ ಬಣ್ಣ, ನಾಲ್ಕು ಹಸ್ತಗಳು, ಶಂಖ ಚಕ್ರ ಧನುರ್ಬಾಣಗಳು ಹಸ್ತಗಳಲ್ಲಿ ನಿಮ್ ಕಣ್ಮುಂದೆ ಬರ್ಬೇಕಿದು ಅಂತ.
ವಿಶೇಷವಾಗಿರುವಂತಹ ಮುತ್ತಿನ ಕಿರೀಟ, ಅಲ್ಲಿ ಚಂದ್ರಕಲೆ, ಆ ಕಿರೀಟದಲ್ಲಿ ಚಂದ್ರಖಂಡ, ಚಂದ್ರಶಕಲ. ಹಾಗೆ ಸಿಂಹವು ನೀರು ಹಾಕಿ ಶೋಭಿಸ್ತಾಳೆ, ಸುತ್ತ ಸಿದ್ಧ ಸುರಡ ಸ್ತೋತ್ರ. ಈ ಚಿತ್ರ ನಮ್ಮ ಕಣ್ಣು ಮುಂದೆ ಯಾವಾಗಲೂ ಬರ್ತಾ ಇದ್ರೆ, ಕಣ್ಣು ಮುಚ್ಚಿದ್ರು ನಮ್ಮ ಕಣ್ಣು ಮುಂದೆ ಗೋಚರಿಸ್ತಾ ಇದ್ರೆ ಅಂಥವನಿಗೆ ನರಕ ಇಲ್ಲ. ಸತ್ತ ಮೇಲೂ ಇರುವಾಗಲೂ, ಸತ್ತ ಮೇಲೆ ಮಾತ್ರ ನರಕ ಅಂತ ಭಾವಿಸ್ಬೇಡಿ. ಇದ್ದಾಗ ನರಕ ಏನು ಕಡಿಮೆ ಇದೆಯಾ ಹೇಳಿ? ಬದುಕಿದ್ದಾಗ ಅನುಭವಿಸುವಂತ ನರಕ ಸತ್ತ ಮೇಲೆ ನರಕಕ್ಕೆ ಏನು ಕಡಿಮೆ ಅಲ್ಲ ಅಂತ. ಇತ್ತೀಚೆಗೆ ನಾವೊಬ್ರು ಹಿರಿಯರನ್ನ ನೋಡ್ಲಿಕ್ಕೆ ಹೋಗಿದ್ವು. ಅವರಿಗೆ ತೊಂಬತ್ತಾರು ವರ್ಷ, ತೊಂಬತ್ತಾರು ವರ್ಷ ಅವರಿಗೆ. ಕಣ್ಣು ಹೋಗಿದೆ, ಕಿವಿಯೂ ಹೋಗಿದೆ, ಕಾಲಿಲ್ಲ, ಎದ್ದು ಕೂತ್ಕೊಳ್ಳಿಕ್ಕಾಗೋದಿಲ್ಲ ಅವರಿಗೆ. ಅವ್ರು ಮಾತಾಡ್ತಾರೆ, ಅವ್ರು ಏನ್ ಹೇಳ್ತಾರೆ ಅಂತ ಗೊತ್ತಾಗೋದಿಲ್ಲ. ಆಡಿದ ಮಾತು ಸ್ವಲ್ಪವೂ ಗೊತ್ತಾಗೋದಿಲ್ಲ, ಮರೆತು ಹೋಗ್ತದೆ. ಐದೈದು ನಿಮಿಷಕ್ಕೆ ಈಗ ಹೇಳಿದ್ದು ಈಗ ಮರೆತು ಹೋಗ್ತದೆ. ನೋಡಿ ಎಂಥ ಸ್ಥಿತಿ ಅಂತ. ಮಂಚದ ಮೇಲೆ ಮಲಗಿರ್ಬೇಕು ಯಾವಾಗಲೂ. ಅನಿವಾರ್ಯವಾಗಿ ಮಕ್ಕಳೇ ಅವರ ಕೈಯನ್ನು ಮಂಚಕ್ಕೆ ಕಟ್ಟಿ ಹಾಕಿದ್ದಾರೆ. ಒಳ್ಳೆ ಕಾರಣಕ್ಕೆ ಅವ್ರ ಮಕ್ಕಳು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಆ ತಂದೆಯನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ. ಕೈಯನ್ನ ಮಂಚಕ್ಕೆ ಕಟ್ಟಿ ಹಾಕಿದ್ದಾರೆ. ಯಾಕೆಂದ್ರೆ ಎದ್ದು ಓಡಿ ಹೋಗುವಂಥದ್ದು, ಎದ್ದು ಆ ಕಡೆ ಬಿದ್ದು ಹೋಗುವಂಥದ್ದು, ಇಂಥದ್ದೆಲ್ಲ ಆಪತ್ತಿಂದ ಪಾರು ಮಾಡ್ಬೇಕು ಅನ್ನೋ ಕಾರಣಕ್ಕೆ. ಅಥವಾ ನೋಡಿ, ಅವರಿಗೆ ಮಲಮೂತ್ರಗಳು ಸಹ ಸ್ವತಃ ಹೋಗುವಂಥ ವ್ಯವಸ್ಥೆ ಇಲ್ಲ, ಅದಕ್ಕೂ ನಳಿಕೆ ವ್ಯವಸ್ಥೆ ಇದೆ. ಕಿತ್ತು ಹಾಕೋಬಾರ್ದು ಅವರು ಅದನ್ನ, ಅಥವಾ ಎದ್ದು ಹೋಗ್ಬಾರ್ದು, ಬಿದ್ದು ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ. ಅರ್ಥ ಮಾಡಿ ಅಂತ, ಎಂಥ ಸ್ಥಿತಿ ಅದು ಅಂತ. ಪಾಪ ಮಗ, ಅವರಿಗೆ ಎಂಟು ಏಳೆಂಟು ಮಂದಿ ಮಕ್ಕಳು, ಒಬ್ಬ ಮಗ ನೋಡ್ಕೊಳ್ತಾನೆ. ಮಕ್ಕಳು ಬಹಳ ಮಂದಿ ಯಾಕೆ ಬೇಕು ಅಂದ್ರೆ, ಇಂಥ ಸ್ಥಿತಿ ಬಂದ್ರೆ ನೋಡ್ಕೊಳ್ಳೋ ಬುದ್ಧಿ ಇರೋನು ಯಾರು ಒಬ್ಬನಾರು ಬೇಕಲ್ಲ ಅಂತ. ಇವು ಹುಟ್ಟಿದ ಮಕ್ಕಳೆಲ್ಲ ತಂದೆ ತಾಯಿಗಳು ನೋಡ್ಕೊಳ್ತಾರೆ ಅಂತ ಏನಿಲ್ಲ ಅಂತ, ಯಾರು ಒಬ್ಬನಾರು ನೋಡ್ಕೊಳ್ಬೇಕಲ್ಲ ಅಂತ. ಹಾಗಾಗಿ ಮಕ್ಕಳು ಹೆಚ್ಚು ಬೇಕು ಅಂತ ನಾವು ಹೇಳುವಂಥದ್ದು ಅಂತ. ಒಬ್ಬ ಮಗ ನೋಡ್ಕೊಳ್ತಾ ಇದ್ದಾನೆ. ಆ ಮಗನಿಗೆ ಐವತ್ತು ವರ್ಷಕ್ಕಿಂತ ಜಾಸ್ತಿ ಪ್ರಾಯ ಆಯ್ತು. ಅವನಿಗೆ ಹೃದಯದ ತೊಂದರೆ ಇದೆ, ಹೃದಯಾಘಾತ ಮಗನಿಗಾಗಿದೆ. ಅವನು ಒಂದು ಮೂವತ್ತು ಮೂವತ್ತೈದು ಕೆಜಿಗಿಂತ ಹೆಚ್ಚು ಭಾರ ಎತ್ತೋ ಹಾಗಿಲ್ಲ. ಅಲ್ಲಿಗೆ ಅಪ್ಪನನ್ನು ಎತ್ತೋ ಹಾಗಿಲ್ಲ ಅವನು. ಅಂದ್ರೆ ವೈದ್ಯರ ಸಲಹೆ ಪ್ರಕಾರ ಅಪ್ಪನನ್ನು ಮಗ ಎತ್ತೋ ಹಾಗಿಲ್ಲ. ಇನ್ಹ್ಯಾಗಿರ್ತದೆ ಕಷ್ಟ ಅಂದ್ರೆ, ಇನ್ಹ್ಯಾಗಿರ್ತದೆ ಹೇಳಿ. ಈ ಕಥೆ ನಮ್ಮದಾಗ್ಬಾರ್ದು ಅಂತ ಏನಿಲ್ಲ ನಾಳೆ ಅಂತ, ನಮ್ಮ ನಮ್ಮದಾಗ್ಬಾರ್ದು ಅಂತ ಏನಿಲ್ಲ ಅಂತ. ಈ ಲೋಕದಲ್ಲೇ ನಾವು ಅದಕ್ಕಿಂತ ಆ ಲೋಕಕ್ಕಿಂತ ಹೆಚ್ಚಿನ ನರಕ ಅನುಭವಿಸೋಕೆ ಸಾಧ್ಯ ಇದೆ ಅನ್ನೋದಕ್ಕೆ ನೀವು ಉದಾಹರಣೆ ಕೊಟ್ಟರು ಅಂತ. ಹಾಗಾಗಿ ಗಟ್ಟಿಯಾಗಿ ನಾವು ದೇವಿಯ ಪಾದವನ್ನು ಆಶ್ರಯಿಸಬೇಕು. ಶಕ್ತಿ ಇದ್ದಾಗ, ಅಥವಾ ಈ ಶಬ್ದ ಹೇಳಿದ್ರೆ ಇನ್ನೂ ಹೆಚ್ಚು ಸುಲಭವಾಗಿ ಅರ್ಥ ಆಗ್ತದೆ, ಸೊಕ್ಕಿದ್ದಾಗ ನಮ್ಗೆ ದೇವ್ರ ನೆನಪಾಗೋದಿಲ್ಲ.
ರೊಕ್ಕ ಇದ್ದಾಗ, ಸೊಕ್ಕಿದ್ದಾಗ ನಮಗೆ ದೇವರ ನೆನಪು ಆಗದೆ ಇರ್ಬೋದು, ಆಗೋರು ಇರ್ತಾರೆ ಆ ಸಮಯದಲ್ಲೂ ಕೂಡ. ಹಾಗೆ ಮಾಡ್ಕೊಳ್ದೆ ಗಟ್ಟಿಯಾಗಿ ನಾವು ದೇವಿಯನ್ನು ಆಶ್ರಯಿಸ್ಬೇಕು. ಈ ನರಕ ಪರಿಹಾರ ಆಗ್ಬೇಕು ನಮಗೆ, ಸತ್ತ ಮೇಲಾಗಲಿ ಇರುವಾಗಲಿ ನರಕ ಇರಬಾರ್ದು ಅಂದ್ರೆ ಆ ದೇವಿಯ ಚಿತ್ರ ನಮ್ಮ ಚಿತ್ತಪಟಲದಲ್ಲಿ ಸ್ಥಿರವಾಗಿ ಮೂಡಬೇಕು. ಅದು ಮರೆಯಾಗದಂತೆ ಮೂಡಬೇಕು, ಮರೆತೇ ಹೋಗ್ಬಾರ್ದು, ಮರೆ ಆಗ್ಬಾರ್ದು. ಕಣ್ಣು ಮುಚ್ಚಿದ್ರೆ ಕಾಣ್ಬೇಕು, ಕಣ್ಣು ತೆರೆದ್ರು ಕೂಡ ಕಾಣ್ಬೇಕು. ಹಾಗೆ ಹೃದಯದಲ್ಲಿ ಆ ಆ ದಿವ್ಯ ಮೂರ್ತಿಯನ್ನು ಅನುಸಂಧಾನ ಮಾಡೋಣ. ಈ ಬಾರಿ ಉತ್ಸವ ಮೂರ್ತಿಯನ್ನು ಲಕ್ಷಣವತ್ತಾಗಿ ಹೊಸದಾಗಿ ಮಾಡಲಾಗಿದೆ. ಹಾಗಾಗಿ ನಮ್ಗೆ ಅದನ್ನ ಹೇಳ್ಬೇಕು ಅನ್ನುವ ಪ್ರೇರಣೆ ಬಂದಿರ್ಬೋದು ಅಂತ ಅನ್ಕೊಳ್ತೇನೆ ನಾವು. ಇದ್ದ ಉತ್ಸವ ಮೂರ್ತಿಯಲ್ಲಿ ಕಡಿಮೆ ಏನಿರಲಿಲ್ಲ, ಸ್ವಲ್ಪ ಹೆಚ್ಚಿತ್ತು, ಎರಡು ಕೈ ಜಾಸ್ತಿ ಇತ್ತು ಅಲ್ಲಿ. ಅಮ್ಮನವ್ರ ಕರುಣೆ ಬಹಳ ಅಲ್ಲ, ಹಾಗಾಗಿ ಎರಡು ಕೈ ಜಾಸ್ತಿ ಇತ್ತು. ಹಾಗಾಗಿ ಅದನ್ನ ಮೂಲ ಬಿಂಬಕ್ಕೆ ತಕ್ಕಂತೆ ಇರಬೇಕು ಅನ್ನೋ ಕಾರಣಕ್ಕೆ ಲಕ್ಷಣವತ್ತಾದ ಮೂರ್ತಿಯನ್ನ ಮಾಡಿಸಿ ಸಮರ್ಪಣೆ ಇದೆ. ಕೃತಿಕಾ ನಕ್ಷತ್ರ ಇನ್ನೇನು ಬರ್ತಾ ಇದೆ, ಸಾಯಂಕಾಲ ಬರ್ತದೆ ಕೃತಿಕಾ ನಕ್ಷತ್ರ, ಅಮ್ಮನವರ ನಕ್ಷತ್ರ ಅದು. ಹಾಗಾಗಿ ಅಲ್ಲಿ ಸಮರ್ಪಣೆ ಇದೆ. ಆ ಆ ಮೂರ್ತಿಯನ್ನ ಹೃದಯದಲ್ಲಿ ಧಾರಣೆ ಮಾಡೋಣ. ಆಗ ಈಗ ಯಾವಾಗಲೂ ಈ ಕ್ಷೇತ್ರಕ್ಕೆ ನಾವು ಬಂದು ಹೋಗಿ ಮಾಡೋಣ, ಶಕ್ತಿ ಮೀರಿ ಸೇವೆ ಮಾಡೋಣ. ಶಕ್ತಿ ಮೀರಿ ಸೇವೆ ಮಾಡೋಣ ಅಂದ್ರೆ ನಾವು ಸಂಪತ್ತನ್ನು ಸಮರ್ಪಣೆ ಮಾಡಬೇಕು ಅಮ್ಮನವರಿಗೆ ಮಾತ್ರ ಅಲ್ಲ. ನೀವು ದುಡ್ಡು ಕಳಿಸಿದ್ರೆ ಮುಗೀತು, ದುಡ್ಡು ಕೊಟ್ಟರೆ ಮುಗೀತು ಅನ್ನೋ ಥರ ಆಗ್ಬಾರ್ದು. ಸೇವೆ ಮಾಡಬೇಕು, ನಮ್ಮ ಬೆವರು ಬೀಳ್ಬೇಕು ಕ್ಷೇತ್ರದ ಮಣ್ಣಿನಲ್ಲಿ, ನಮ್ಮ ಬೆವರು ಬೀಳ್ಬೇಕು, ದೇವಿಗೆ ನಮ್ಮ ಗುರುತು ಉಳಿಬೇಕು ಅಂತ. ಈ ಕ್ಷೇತ್ರದ ಪರಿಸರದಲ್ಲಿ ಒಂದು ಬಿಂದು ನಮ್ಮ ದೇಹರಸ ಇಲ್ಲಿ ಬಿದ್ದಿದ್ರೆ ಅದು ಅಮೃತ ಫಲವನ್ನು ಕೊಡ್ತದೆ, ಅನಂತ ಫಲವನ್ನು ಕೊಡ್ತದೆ. ಹಾಗಾಗಿ ಶ್ರಮದಾನ ಮಾಡಬೇಕು, ಸೇವೆ ಮಾಡಬೇಕು, ಭಕ್ತಿ ಮಾಡಬೇಕು, ವಸ್ತು ರೂಪದಲ್ಲಿ ಸಮರ್ಪಣೆ ಮಾಡಬೇಕು, ಸಂಪತ್ತಿನ ರೂಪದಲ್ಲಿ ಸಮರ್ಪಣೆ ಮಾಡಬೇಕು, ಸ್ಮರಣೆ ಮಾಡಬೇಕು ಯಾವಾಗಲೂ. ಇದೆಲ್ಲ ಮಾಡಿದಾಗ ನಮಗೆ ದೇವಿ ಒಲಿದು ಬರುವಂಥದ್ದು. ಈ ವಿನಾಯಕ ಈಗ ತಾನೇ ನಮ್ಮ ಬಳಿ ಅದನ್ನ ನಿರೂಪಣೆ ಮಾಡ್ತಾ ಇದ್ದ. ಈಗ ಒಂದು ಗುಂಪನ್ನು ರಚನೆ ಮಾಡಿಕೊಳ್ಳಲಾಗಿದೆ ಅಂತ, ಶ್ರೀ ಕ್ಷೇತ್ರ ದೇವಿ ಮನೆ ನಮ್ಮ ಸಮಾಜ ಅಂತ. ಎರಡು ನಮಗೆ ರೋಮಾಂಚನ ಆಗ್ಬೇಕು ಅಂತ ಶಬ್ದಗಳು. ಶ್ರೀ ಕ್ಷೇತ್ರ ದೇವಿ ಮನೆ ಅಂದ್ರೆ ಒಂದ್ಸತಿ ಎದ್ದು ಕೂತ್ಕೊಳ್ಳೋಕಾಗ್ಬೇಕು ನಮಗೆ ಅಂತ, ಹಾಗೆ ಮಲ್ಕೊಳ್ಳೋಕಾಗ್ಬಾರ್ದು. ಕೆಲವು ಸರಿ ಹಾಗಾಗ್ಬಿಡ್ತದೆ ಅಂತ, ಓ ಬಿಡು ಇರ್ಲಿ ಅಂತ, ಹಾಗಲ್ಲ ಅಂತ. ದೇವಿ ಮನೆ ಅಂತ ಹೇಳ್ತಿದ್ದಾಗೆ, ಶಬ್ದ ಕಿವಿ ಬೀಳ್ತಿದ್ದಾಗೆ ನೆಟ್ಟಿಗೆ ಕೂತ್ಕೊಳ್ತಾರೆ ಆಗ್ಬೇಕು ನಮಗೆ, ಅಷ್ಟು ಭಾವ ನಮಗೆ ಇರ್ಬೇಕು. ಹಾಗೆ ನಮ್ಮ ಸಮಾಜ ಅಂತ ನಾವೆಲ್ಲ ಆ ದುರ್ಗೆಯ ಉಪಾಸಕರು ನಾವೆಲ್ಲ. ಅಲ್ಲಿ ನಾವು ನಮ್ಮ ಚಿತ್ತವನ್ನ ನೆಟ್ಟವರು, ನಮ್ಮ ಪೂರ್ವಜರೇ ನಾವೆಲ್ಲ, ಎಷ್ಟೋ ತಲೆಮಾರು ಹಿಂದೆಯೇ ನಾವೆಲ್ಲ ಸಮರ್ಪಣೆ ಆಗಿ ಹೋಗಿದ್ದೇವೆ ದೇವಿಗೆ ಅಂತ. ಹಾಗಾಗಿ ಅದನ್ನು ಸ್ಮರಣೆ ಮಾಡ್ಕೊಡ್ತಕ್ಕಂಥ ಒಂದು ಗುಂಪು ಅಂತ. ಈ ಗುಂಪು ಯಾಕೆ ಅಂದ್ರೆ, ಹೋಗಿ ಬೇಡುವ ಪರಿಸ್ಥಿತಿ ಬರಬಾರ್ದು ಅಂತ. ದೇವಿಗಾಗಿ ಮನೆ ಮನೆಗೆ ಹೋಗಿ ಒಬ್ಬೊಬ್ಬರನ್ನು ಸಂಪರ್ಕ ಮಾಡಿ ಕೊಡಿ ಕೊಡಿ ಅಂತ ಒತ್ತಾಯ ಮಾಡುವಂತ, ಒತ್ತಾಯ ಮಾಡೋದಂತೂ ಸಲ್ಲಲೇ ಸಲ್ಲ. ನಾವು ಮಠದಲ್ಲಿಯೂ ಅದೇ ಮಾತನ್ನ ಹೇಳ್ತೇವೆ, ಇದು ಬೇರೆ ಅಲ್ಲ, ಮಠ ಬೇರೆ ಅಲ್ಲ, ನಮ್ಗೆ ಎಲ್ಲ ಒಂದೇ, ಎಲ್ಲ ರೀತಿಯಲ್ಲೂ ಇದೇ ಮಾತನ್ನ ಹೇಳ್ತೇವೆ. ಆ ಒತ್ತಾಯದಲ್ಲಿ ಬರುವ ಒಂದು ರೂಪಾಯಿ ಕೂಡ ಬರಬಾರ್ದು ಮಠಕ್ಕೆ ಅಂತ ಹೇಳ್ತೇವೆ. ಇಲ್ಲಿಗೂ ಹಾಗೆ, ಇಲ್ಲಿಗೂ ಹಾಗೆ ಒಂದು ರೂಪಾಯಿ ಕೂಡ ಒತ್ತಾಯದ ಬರಬಾರ್ದು ಇಲ್ಲಿ. ಖುಷಿ ಇಲ್ಲದೆ, ಇಷ್ಟ ಇಲ್ಲದೆ ಒಂದು ರೂಪಾಯಿ ಕೂಡ, ಯಾಕಂದ್ರೆ ಆ ಒಂದು ರೂಪಾಯಿ ಬಂತು ಅಂದ್ರೆ ಮಾಡುವಂಥದ್ದು. ಈ ಕ್ಷೇತ್ರಕ್ಕೆ ಅಂತ ದ್ರವ್ಯದ ಪ್ರವೇಶ ಆಯ್ತು ಅಂದ್ರೆ ಕ್ಷೇತ್ರದ ನೆಮ್ಮದಿ ಹಾಳಾಗ್ತದೆ ಅಂತ, ಕ್ಷೇತ್ರದ ಒಗ್ಗಟ್ಟು ಕೂಡ ಹಾಳಾಗ್ತದೆ ಅಂತ. ದೇವಿಗೆ ಬಡತನ ಇಲ್ಲ, ನಾವೇನು ಇಷ್ಟ ಇಲ್ಲದೆ ಕೊಡುವಂತ ಪರಿಸ್ಥಿತಿ ಎಲ್ಲ ಇಲ್ಲ ಅಂತ. ಹಾಗಾಗಿ ಒತ್ತಾಯದ ದ್ರವ್ಯ ಬರಕೂಡುದು ಅನ್ನೋದು ನಮ್ಮ ಮನಸ್ಸಲ್ಲಿ ಸ್ಥಿರವಾಗಿರ್ತಕ್ಕಂಥ ಒಂದು ವಿಚಾರ ಅಂತ. ಈ ಗುಂಪು ಯಾಕೆ ಅಂದ್ರೆ ಕೂಡ್ಲೆ ಏನಾಗ್ಬೇಕು ದೇವಿಗೆ ಅನ್ನೋದೆಲ್ಲ ಗೊತ್ತಾಗ್ತದೆ. ಮುಂದೆ ಏನು ಕರ್ತವ್ಯ ಇದೆ, ಏನು ಕಾರ್ಯಕ್ರಮ ಆಗುವಂಥದ್ದಿದೆ, ಏನು ಮಹತ್ ಕಾರ್ಯ ಆಗುವಂಥದ್ದಿದೆ ಅನ್ನೋದು ಅಲ್ಲಿ ನಮಗೆ ತಿಳಿದು ಬರುವಂಥದ್ದು. ಅದು ತಿಳಿತಿದ್ದ ಹಾಗೆ ಸ್ವಪ್ರೇರಣೆಯಿಂದ, ಆತ್ಮಪ್ರೇರಣೆಯಿಂದ ನಾವೇ ಸಮರ್ಪಣೆ ಮಾಡುವಂಥದ್ದು ಇದು ನಡಿಬೇಕು ಅಂತ. ನಮ್ಮಲ್ಲೇ ಒಂದು ಉದಾಹರಣೆ ಇದೆ ಅದಕ್ಕೆ. ನಮ್ಮ ಚೊಕ್ಕಾಡಿಯ ರಾಮ ದೇವಸ್ಥಾನ, ಅಲ್ಲಿ ಈಗ ಕೆಲವಾರು ಸಮಯದಿಂದಲೇ ಸಂಗ್ರಹದ ವ್ಯವಸ್ಥೆ ಅಂತಲೇ ಇಲ್ಲ. ಹಾಗಂತ ಅನೇಕ ಕೋಟಿ ರೂಪಾಯಿಗಳ ಕಾರ್ಯ ಆಗಿದೆ. ಇನ್ನೊಂದು ಮಾಣಿಮಠದ ವ್ಯಾಪ್ತಿಯಲ್ಲಿ ಬರುವಂಥದ್ದು, ಆದ್ರೆ ಇನ್ನೊಂದು ಮಾಣಿಮಠ ಎನ್ನುವಷ್ಟು ಕೆಲಸ ಆಗಿದೆ ಅಲ್ಲಿ, ಈಗಲೂ ಆಗ್ತಾ ಇದೆ ಅಲ್ಲಿ. ಆದ್ರೆ ಸಂಗ್ರಹದ ವ್ಯವಸ್ಥೆ ಅಂತಿಲ್ಲ. ಇದೇ ರೀತಿ ಒಂದು ಗುಂಪಿದೆ ಅಲ್ಲಿ, ಒಂದು ಸುದ್ದಿ ಅಷ್ಟೇ, ಇಂತಹ ಕೆಲಸಕ್ಕೆ ನಾವು ಹೊರಡ್ತಾ ಇದ್ದೇವೆ ಅಂತ ಒಂದು ವಿಚಾರ ಅಲ್ಲಿ ತಿಳಿಸ್ತಾರೆ ಅಷ್ಟೇ, ಉಳಿದಿತ್ತು ತಾನಾಗ್ತದೆ. ಅದಕ್ಕೇನ್ ಬೇಕು ಅಂದ್ರೆ ನಿಮ್ಗೆಲ್ಲ ದೇವರಲ್ಲಿ ಭಕ್ತಿ ಬೇಕು, ಮತ್ತೆ ಈ ಸಮಿತಿಯಲ್ಲಿ ಯಾರು ಇರ್ತಾರೋ ಅವ್ರ ಬಗ್ಗೆ ಕೂಡ ನಂಬಿಕೆ ಬೇಕಾಗ್ತದೆ ಅಂತ ತುಂಬಾ ಮುಖ್ಯ ಅದು ಅಂತ. ಸಮಿತಿ ಕೂಡ ಹಾಗೆ ಇರ್ಬೇಕು. ಒಳ್ಳೆ ಸಮಿತಿ ಇದೆ, ಹೊಸ ರಕ್ತ ಇದೆ ಇವತ್ತೀಗ, ಆ ನಿಮ್ಗೆಲ್ಲ ಖುಷಿ ಇರುವಂತ ಸಮಿತಿ ಇದೆ ಈಗ. ಹಾಗಾಗಿ ಅವರು ಹಾಗೆ ಅದನ್ನ ಇಟ್ಕೊಂಡು ಹೋಗ್ಬೇಕಾಗ್ತದೆ ಅಂತ. ಒಂದು ಶಬ್ದ ಹೇಳಿದ್ರೆ ಸಾಕು ಅಂತ, ಬೇರೆ ಯೋಚನೆ ಮಾಡದೆ ತಂದು ಸಮರ್ಪಣೆ ಮಾಡುವಂತೆ ಆಗ್ಬೇಕು ಅಂತ. ಹಾಗಾಗಿ ದೇವಿಯ ಪ್ರತಿನಿಧಿಗಳು ನಿಮ್ಮ ಮನೆಗೆ ಬಂದು ಕೇಳುವ ಪರಿಸ್ಥಿತಿ ಮಾಡಬೇಡಿ. ಅದರ ಬದಲಿಗೆ ನೀವು ದೇವಿಯ ಸನ್ನಿಧಿಗೆ ಬಂದು ಸಮರ್ಪಣೆ ಮಾಡಿ, ಇದು ಆಗ್ಬೇಕು ಆಗ್ಬೇಕಾಗಿರುವಂಥದ್ದು ಅಂತ. ಇನ್ನೊಂದ್ಸಾರಿ ಹೇಳ್ತೇವೆ ಕೇಳಿ, ದೇವಿಯ ಪ್ರತಿನಿಧಿಗಳು ನಿಮ್ಮ ಮನೆಗೆ ಬಂದು ನಿಮ್ಮಿಂದ ಒಂದು ಸಮರ್ಪಣೆಯನ್ನ ಕೇಳುವಂತ ಸಂದರ್ಭ ನೀವು ತರಬಾರದು ಅಂತ. ಅದಕ್ಕಿಂತ ಮೊದಲು ನೀವಾಗೆ ಇಲ್ಲಿಗೆ ಬಂದು, ಕ್ಷೇತ್ರಕ್ಕೆ ಬಂದು ನೀವು ಸಮರ್ಪಣೆ ಮಾಡುವಂತೆ ಆಗ್ಬೇಕು, ಕಳುಹಿಸಿಕೊಡುವಂತೆ, ಅದಕ್ಕಿಂತ ಹೆಚ್ಚು ಸಮರ್ಪಣೆ ಮಾಡುವಂತೆ, ಬಂದು ಸಮರ್ಪಣೆ ಮಾಡುವಂತೆ ಆಗ್ಬೇಕು. ಹೀಗೆ ನಮ್ಮ ಸಮಾಜ ಬೆಳಿಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವೊಂದು ಆ ಒಂದು ಪ್ರಸ್ತಾವನೆಯನ್ನು ಗುರುಪೀಠದ ಪ್ರಸ್ತಾವನೆ ಅಂದ್ರೆ ನೀವು ಅದನ್ನ ಆದೇಶವಾಗಿ ಸ್ವೀಕಾರ ಮಾಡಬೇಕು, ಮಾಡ್ತೀರಿ ನೀವು, ಮಾಡುವಂಥವ್ರು ನೀವು ಅದನ್ನ. ಗುರು ಶಿಷ್ಯ ಬಾಂಧವ್ಯ ಹೋಗೋದೇ ಹಾಗೆ ಅದು. ಹಾಗೆ ಆ ರೀತಿಯ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟು ನಿಮ್ಮೆಲ್ಲರನ್ನು ಒಂದು ನಿರತಿಶಯ ವಾತ್ಸಲ್ಯದಿಂದ ಹರಿಸ್ತೇವೆ ಅಮ್ಮನವರ ಪರವಾಗಿ. ನಿಮ್ಗೆಲ್ಲ ಒಳ್ಳೇದಾಗಬೇಕು, ನಿಮ್ಗೆಲ್ಲ ಅಮ್ಮನವರ ಮಡಿಲಿನಲ್ಲಿ ನಿಮ್ಗೆ ಶಾಶ್ವತವಾಗಿರುವಂಥ ಸ್ಥಾನ ಸಿಗಬೇಕು, ನೀವು ಅಮ್ಮನವ್ರ ನೆರಳಲ್ಲಿರ್ಬೇಕು. ಮಾತ್ರ ಅಲ್ಲ, ನೀವು ಎಲ್ಲಿ ಹೋದ್ರೂ ಬಂದ್ರು ಅಮ್ಮನವ್ರ ನೆರಳು ಬರ್ಬೇಕು ಅಲ್ಲಿಗೆ. ನಿಮ್ಮ ಹಿಂದೆ ನಿಮ್ಮ ತಲೆ ಮೇಲೆ ಅಮ್ಮನವ್ರ ನೆರಳು ನೀವು ಎಲ್ಲಿ ಹೋದ್ರೂ ಬಂದ್ರು ಇರುವಂತೆ ಆಗಲಿ ಎಂಬುದಾಗಿ ಸಂಸ್ಥಾನ ಹೃದಯಾಂತರಾಳದಿಂದ ಹಾರೈಸಿ ಅಮ್ಮನವರ ಚರಣದಲ್ಲಿ ಅದೇ ರೀತಿಯ ಪ್ರಾರ್ಥನೆಯನ್ನು ಮಾಡಿ ನಿಮ್ಮೆಲ್ಲರ ಶ್ರೇಯಸ್ಸನ್ನ ಸಂಪ್ರಾರ್ಥನೆ ಮಾಡ್ತದೆ. ನಿಮ್ಗೆಲ್ಲ ಒಳ್ಳೇದಾಗಲಿ ಅಂತ ಪಣೆ ಆಗ್ತದೆ. hareraama.
ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.
ಒಂದು ವಿಶೇಷ ಈ ಬಾರಿ ಏನಂದ್ರೆ ಕುಂಭಮೇಳದ ಮಹಾಯಾತ್ರೆ ಇಲ್ಲಿಂದ ಪ್ರಾರಂಭ ಆಗ್ತಾ ಇದೆ. ನಮಗೂ ಒಂದು ತುಂಬಾ ಸಂತೋಷ ಇದೆ. ಯಾಕಂದ್ರೆ ಹೊರಡೋ ಹೊತ್ತಿಗೆ ಅಮ್ಮನವರ ಸನ್ನಿಧಿಯಿಂದ ನಾವು ಪ್ರಯಾಣ ಮಾಡುವಂಥದ್ದು, ಅಮ್ಮನವರ ಚರಣದಿಂದ ಪ್ರಯಾಣ ಮಾಡುವಂಥದ್ದು. ಅದೆಲ್ಲ ಅಮ್ಮನವರೇ. ಗಂಗಾ, ಯಮುನಾ, ಸರಸ್ವತಿ ಅಂದ್ರೆ ಅಮ್ಮನವರ ರೂಪಗಳ ನದಿಗಳೆಲ್ಲ ದೇವಿ ಸ್ವರೂಪವೇ. ಆ ಸಂಗಮಕ್ಕೆ ಇಲ್ಲಿಂದ, ಇದು ತ್ರಿವೇಣಿ ಸಂಗಮವೇ, ನಾವು ಆಗಲೇ ಹೇಳಿದ ಹಾಗೆ ಅದು ತ್ರಿವೇಣಿ ಸಂಗಮವೇ. ಈ ತ್ರಿವೇಣಿ ಸಂಗಮದಿಂದ ಆ ತ್ರಿವೇಣಿ ಸಂಗಮಕ್ಕೆ ಪ್ರಯಾಣಕ್ಕೆ ನಮಗೆ ಆ ದೇವರು ಕೊಟ್ಟ ಅವಕಾಶ ಹೇಗೆ ಅಂದ್ರೆ, ಇಲ್ಲಿಂದ ಪ್ರಯಾಣವನ್ನು ಆರಂಭ ಮಾಡುವ ಅನ್ನೋದು ದೇವರು ಕೊಟ್ಟಂತ ಅವಕಾಶ. ನಿಮ್ಗೆ ಎರಡು ರೀತಿಯಲ್ಲಿ ಹೇಳ್ಬೋದು. ನಿಮ್ಗೆ ನಿಮ್ ಕಾರ್ಯಕ್ರಮ ಮೊಟಕಾಯ್ತು, ನಾವು ಇಲ್ಲಿ ಇರುವ ಸಮಯ ಮೊಟಕಾಯ್ತು, ಅದರಿಂದಾಗಿ ಒಂದ್ಸತಿ ಇಲ್ಲ ಅಂತಾಯ್ತು, ಆಮೇಲೆ ಚೂರು ಉಂಟು ಅಂತಾಯ್ತು, ಮತ್ತೊಂದ್ ಚೂರು ಜಾಸ್ತಿ ಅಂತಾಯ್ತು, ಆಮೇಲೆ ಒಂದು ಹಂತಕ್ಕೆ ಪೂರ್ಣ ಅಂತ ಆಯ್ತಲ್ಲ. ಇವತ್ತು ಇಡೀ ದಿನ ಇಲ್ಲಿದೆ, ಬೆಳಗಿಂದ ರಾತ್ರಿವರೆಗೂ. ಬರುವಾಗ ನಮ್ಗೆ ಯಾರು ಹೇಳಿದ್ದಲ್ಲ, ಈ ಮುರುಡೇಶ್ವರದಿಂದ ಹೊರಟು ಬರುವಾಗ ವಾಹನದಲ್ಲಿ ಪರಿವಾರದವ್ರಿಗೆ ಹೇಳಿದ್ವು, ನಾವು ಮಧ್ಯಾಹ್ನ ಹೊರಡೋದಿಲ್ಲ ಇಲ್ಲಿಂದ, ಸಂಜೆವರೆಗಿದ್ದು ಸಂಜೆ ಮೇಲೆ ಹೊರಡ್ತೇವೆ ಅಂತ ಬರುವಾಗ ಹೇಳಿದ್ವು ದಾರಿಯಲ್ಲಿ. ಹಾಗಾಗಿ ಇಲ್ಲಿರುವಂತಹ ಒಂದು ಸಂದರ್ಭ, ಇಲ್ಲಿಂದ ಅಮ್ಮನವರ ಚರಣದಿಂದ ಅಮ್ಮನವರ ಆಶೀರ್ವಾದ ಪಡೆದ ಕುಂಭಮೇಳಕ್ಕೆ ನಾವು ಹೋಗುವಂತ ಒಂದು ಪ್ರಮೇಯ. ನೀವೆಲ್ಲ ನಮ್ಮ ಜೊತೆಗೆ ಬಂದ ಫಲವೇ, ನೀವೆಲ್ಲ ತ್ರಿವೇಣಿ ಸಂಗಮ ಸ್ನಾನ ಮಾಡಿದ ಫಲವೇ. ಯಾಕಂದ್ರೆ ನೀವೆಲ್ಲ ನಮ್ಮನ್ನು ಕಳಿಸ್ಕೊಡ್ತಕ್ಕಂಥವ್ರು. ಒಟ್ಟಿಗೆ ಬಂದು ನಾವೇನು ಬೇಡ ಅಂತ ಹೇಳೋದಿಲ್ಲ, ನಮ್ಮ ಜೊತೆಲಿ ಬಂದ್ರೆ ಸಂತೋಷವೇ ನಮಗೆ. ಯಾಕಂದ್ರೆ ಎಷ್ಟು ದೊಡ್ಡ ಬಳಗ ಆದ್ರೂ ಪರಿವಾರ ಆದ್ರೂ ನಮಗದು ಹೆಚ್ಚು ಅಂತ ಅನ್ಸೋದಿಲ್ಲ, ಭಾರ ಅಲ್ವೇ ಇಲ್ಲ ಯಾವುದೇ ಕಾರಣಕ್ಕೂ. ಹಾಗಾಗಿ ಆ ಪ್ರಯಾಗದ ಒಂದು ಮಹಾಯಾತ್ರೆ ಅಪರೂಪದ ಒಂದು ಸಂದರ್ಭ. ನಾವು ಇಲ್ಲಿಯವರೆಗೆ ಕುಂಭಕ್ಕೆ ಹೋಗಿದ್ದು ಅಂತಿಲ್ಲ ಅಂತ, ಈ ತನಕ ನಾವು ಕುಂಭಕ್ಕೆ ಹೋಗಿದ್ದು ಅಂತಿಲ್ಲ. ಇದು ಮೊದಲನೇ ಬಾರಿಗೆ ನಾವು ಕುಂಭಯಾತ್ರೆ, ಮಹಾಕುಂಭ ಯಾತ್ರೆಯನ್ನು ಮಾಡ್ತಾ ಇರುವಂಥದ್ದು. ಇಲ್ಲಿಂದ ದೇವರಿಚ್ಛೆ, ಅಲ್ಲಿಂದ ಹೊರಡೋ ಸಂದರ್ಭ ಇತ್ತು ನಿಜವಾಗಿ, ಇಲ್ಲಿಂದಲೇ ಹೊರಡುವಂತೆ ಅದು ಕೂಡಿ ಬಂದಿದೆ. ಅದು ಅಮ್ಮನವರ ನಕ್ಷತ್ರದಲ್ಲಿ, ಅಮ್ಮನವರ ಚರಣದಿಂದಲೇ ಅಲ್ಲಿ ಹೊರಡ್ತಕ್ಕಂಥ ಒಂದು ಯೋಗ ಕೂಡಿ ಬಂದಿದೆ. ನಿಮಗೆಲ್ಲ ಗುರುಗಳು ಸ್ನಾನ ಮಾಡಿದ್ರೆ ಶಿಷ್ಯರೆಲ್ಲರಿಗೂ ಸ್ನಾನವೇ ಅದು, ಎಲ್ಲ ಶಿಷ್ಯರಿಗೂ ಅದು ಸಲ್ಲುವಂಥದ್ದು. ನೀವು ಯಾರ್ಯಾರು ಹೋಗಿ ಬಂದಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಎಷ್ಟು ಕಷ್ಟಪಟ್ಟರೋ ಏನೋ ಏನೋ ಗೊತ್ತಿಲ್ಲ, ಹೋದಾಗಲೂ ಕೂಡ ಇನ್ನೊಂದು ಸಾರಿ ಹುಟ್ಟು ಬಂದಾಗೆ ಅಂತ ಅಂತ ಸಂದರ್ಭಗಳು ಅಲ್ಲಿ ಬಂದು ಹೋಗಿದೆ ಇದಕ್ಕಿಂತ ಮೊದಲಲ್ಲಿ. ಹಾಗಾಗಿ ಯಾರು ಹೋಗಿದ್ದಾರೆ ಅವ್ರಿಗೆ ಎರಡು ಸತ್ಯ ಆದಾಗ, ಯಾರು ಹೋಗ್ಲಿಲ್ಲ ಅವ್ರಿಗೂ ಹೋಗಿ ಕುಂಭಸ್ನಾನ ಮಾಡಿದ ಹಾಗೆ ಅಂತ ಒಂದು ಪುಣ್ಯಫಲ ಅಮ್ಮನವರು ನಿಮಗೆಲ್ಲ ಅದನ್ನು ಕೊಡಮಾಡ್ತಾರೆ. ಹಾಗಾಗಿ ಅದೊಂದನ್ನು ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ತೇವೆ. ನೀವೆಲ್ಲ ತುಂಬಿದ ಮನಸ್ಸಿನಿಂದ, ಭಕ್ತಿ ತುಂಬಿದ ಮನಸ್ಸಿನಿಂದ ನೀವೆಲ್ಲ ಸಂಸ್ಥಾನವನ್ನು ಪ್ರಯಾಗಕ್ಕೆ ಕಳುಹಿಸಿಕೊಡಿ. ಆಶೀರ್ವಾದಗಳು ನಿಮಗೆಲ್ಲ.
ಶ್ರೀ ಜಗದ್ಗುರು Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.
hareraama.